ಎಪಿಎಂಸಿಯಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳು ಹಾಗೂ ಕಾರ್ಮಿಕರು ಯಾವುದೇ ಭ್ರಷ್ಟಾಚಾರ ಇಲ್ಲದ ಹಾಗೆ, ಗಲಾಟೆ ಘರ್ಷಣೆಗಳು ನಡೆಯದ ಹಾಗೆ ವ್ಯವಸ್ಥಿತವಾಗಿ ಕರ್ತವ್ಯ ನಿರ್ವಹಿಸಬೇಕೆಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ತಿಳಿಸಿದರು. ಅವರು ತಾಲೂಕಿನ ಎಪಿಎಂಸಿ ಆವರಣದಲ್ಲಿ ಬುಧವಾರ ರಾಗಿ ಖರೀದಿ ಕೇಂದ್ರವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವೇದಿಕೆ ಮೇಲೆ ಉಪವಿಭಾಗಾಧಿಕಾರಿ ಹಾಗೂ ಹೊಸೂರು ಕುಮಾರ್ ರವರು ಮಾತನಾಡಿದ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ರೈತರು ಹೊರಕ್ಕೆ ಹೋದ ನಂತರ ಮತ್ತೆ ರಾಗಿ ರಾಶಿಗೆ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಒಟ್ಟಾರೆ ಕಾರ್ಯಕ್ರಮಕ್ಕೆ ಮುನ್ನ ಉದ್ಘಾಟನೆ ಮಾಡಬೇಕಾದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ರಾಶಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ದು ಎಲ್ಲರನ್ನೂ ಗೊಂದಲಕ್ಕೆ ಈಡು ಮಾಡಿತು. ಅಲ್ಲದೆ ರಾಗಿ ಖರೀದಿ ಕೇಂದ್ರ ಸಂಬಂಧ ಮಾರ್ಚ್ 1ರಂದು ಎಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ನಮ್ಮ Janamitra digital ನಲ್ಲಿ ಸುದ್ದಿ ಪ್ರಸಾರಗೊಂಡ ಹಿನ್ನೆಲೆಯಲ್ಲಿ ಇಂದು ರಾಗಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭ ತಹಸೀಲ್ದಾರ್ ಮಂಜುನಾಥ್, ಆಹಾರ ಇಲಾಖೆಯ ಶಿರಸ್ತೇದಾರ್ ಲಕ್ಷ್ಮಿ, ಎಪಿಎಂಸಿ ಕಾರ್ಯದರ್ಶಿ ಹಂಪಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲಪಟಾಯಿಸುವಂಥದ್ದು ಎಲ್ಲ ರೀತಿಯಲ್ಲೂ ನಾವು ನೋಡ್ತಾ ಇದ್ದೀವಿ. ಆ ರೀತಿ ಆಗೋದು ಬೇಡ. ಕಾರ್ಮಿಕರು ಕೂಡ ಅವರ ಶ್ರಮಕ್ಕೆ ತಕ್ಕಂತೆ ಏನು ಅವರಿಗೆ ಕಾರ್ಮಿಕರಿಗೆ ಒಂದು ಏನು ಒಂದು ಹಣ ಫಿಕ್ಸ್ ಮಾಡಿದಾರೋ ಅಷ್ಟಕ್ಕೆ ಅವರು ಪಡ್ಕೊಂಡು ರೈತರ ಹತ್ರ ಯಾವುದೇ ರೀತಿಯಲ್ಲಿ ಒತ್ತಡ ಕೊಡದ ರೀತಿ ಅಧಿಕಾರಿಗಳು ಮತ್ತು ಕಾರ್ಮಿಕರು ರೈತರಿಗೆ ಅನುಕೂಲವಾಗಿ ಅವ್ರಿಗೆ ಖರೀದಿನ ನೇರವಾಗಿ ಯಾವುದೇ ರೀತಿ ಭ್ರಷ್ಟಾಚಾರ ಇಲ್ಲಿ ನಡೆದ ರೀತಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಸಾಕ ಒಂದು ಉತ್ತಮವಾಗಿ ಏನು ಇದರ ಖರೀದಿ ಕೇಂದ್ರ ಕೊನೆಯವರೆಗೂ ಯಾವುದೇ ಒಂದು ತೊಂದರೆ ಆಗದ ರೀತಿ ಸರದಿ ಪ್ರಕಾರ ರೈತರು ಕೂಡ ಏನು ಸರದಿಯ ಪ್ರಕಾರ ಏನು ಟೋಕನ್ ಕೊಡ್ತಾರೋ ಆ ಪ್ರಕಾರ ನೀವು ಕೂಡ ಬಂದು ನಿಮ್ಮ ದಾಸ್ತಾನುಗಳನ್ನ ಮಾರಾಟ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಗಲಾಟೆ ಘರ್ಷಣೆ ಆಗದ ರೀತಿ ಅಧಿಕಾರಿಗಳು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗಲಿ, ಇದು ವ್ಯವಸ್ಥಿತವಾಗಿ ಆಗಲಿ ಅಂತ ಒಂದು ಶುಭವನ್ನು ಕೋರ್ತಾ ನಾನು ಮಾತು ಮುಗಿಸ್ತೀನಿ.
ಮಾನ್ಯ DC ಸಾಹೇಬರಲ್ಲಿ ಪ್ರಾರ್ಥನೆ, ಅವ್ರು ಮಾತಾಡಲಿ.
ವೇದಿಕೆ ಮೇಲೆ ಹಾಜರಿರುವ ಎಲ್ಲ ರೈತ ಮುಖಂಡರೇ, ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರೇ, ಈ ಒಂದು ರೈತ ಖರೀದಿ ಕೇಂದ್ರ, ರಾಗಿ ಖರೀದಿ ಕೇಂದ್ರ ಉದ್ಘಾಟನಾ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ರೈತಾಪಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸೊ ಈ ಒಂದು ದಿವಸ Hunsur ತಾಲೂಕಿನಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರದ ವತಿಯಿಂದ ಈ ಒಂದು ರಾಗಿ ಖರೀದಿ ಕೇಂದ್ರವನ್ನು ಇವತ್ತಿನಿಂದ ಕಾರ್ಯಾರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಖರೀದಿ ಕೇಂದ್ರವನ್ನು ಶುರು ಮಾಡೋಕ್ಕಿಂತ ಮುಂಚೆ ಹಲವಾರು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ತಡವಾಗಿದೆ. ಬಟ್ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ನಾವು ಬೇಗನೆ ಶುರು ಮಾಡ್ತಾ ಇದ್ವಿ. ಕಳೆದ ವರ್ಷ ಇದಕ್ಕಿಂತ ಲೇಟಾಗಿ ಶುರುವಾಗಿತ್ತು. ಸೊ ರೈತರು ಕೂಡ ಒಂದು ಬೆಳೆ ಬೆಳೆದಾದ ನಂತರ, ಕಟಾವು ಮಾಡಿದ ನಂತರ, ಎಲ್ಲ ಒಕ್ಕಣೆಯಾದ ನಂತರ ಅದನ್ನು ರಾಶಿ ಮಾಡಿ ಎಲ್ಲ ಚೀಲಗಳಿಗೆ ತುಂಬಿ ಅವರು ಒಂದು ದಾಸ್ತಾನು ಮಾಡುವಂಥ ಸಮಸ್ಯೆ ಒಂದು, ಮತ್ತು ಕೂಡಲೇ ಅದನ್ನು ಮಾರುಕಟ್ಟೆಗೆ ಅದನ್ನು ಬಿಟ್ಟು ಅದನ್ನು ಮಾರಾಟ ಮಾಡಿ ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸ್ಕೋಬೇಕು ಅನ್ನೋದು ಒಂದು ಧಾವಂತ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ರೈತರು ಏನು ಮನವಿ ಮಾಡಿದ್ದಾರೆ, ಈ ಹಿಂದೆ ನಮ್ಮ ಕಚೇರಿಗೂ ಕೂಡ ಬಂದು ಮನವಿ ಮಾಡಿದರು, ಅದು ನ್ಯಾಯಸಮ್ಮತವಾದದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಸೊ ಸಕಾಲದಲ್ಲಿ ಈ ಒಂದು ಖರೀದಿ ಕೇಂದ್ರಗಳು ಆರಂಭ ಆಗಬೇಕು ಅನ್ನೋದು ಕೂಡ ನಮ್ಮ ಆಶಯ ಕೂಡ. ಬಟ್ ಒಟ್ಟಾರೆಯಾಗಿ ಇದು ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಹಂತದಲ್ಲಿ ತೀರ್ಮಾನ ತೆಗೆದುಕೊಂಡು ಎಲ್ಲ ಕಡೆ ಡೈರೆಕ್ಷನ್ ಕೊಡಬೇಕಾಗಿರೋದ್ರಿಂದ ನಮಗೂ ಕೂಡ ಕೆಲವೊಂದು ಸೀಮಿತವಾದ ಅಧಿಕಾರಗಳಿದ್ದಾವೆ. ಅದರಲ್ಲೂ ನಾವು ಸಂಬಂಧಪಟ್ಟ ಇಲಾಖೆಗಳ ಜೊತೆ ಕೋಆರ್ಡಿನೇಷನ್ ಮಾಡಿ ಅವರಿಗೆಲ್ಲ ಇಲ್ಲಿ ವಸ್ತುಸ್ಥಿತಿಯನ್ನು ಹೇಳಿ ಆದಷ್ಟು ಬೇಗ ನೀವು ಖರೀದಿ ಕೇಂದ್ರವನ್ನು ಆರಂಭ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿದ ಮೇರೆಗೆ ಕಾರ್ಯಪ್ರವೃತ್ತರಾಗಿ ತಕ್ಷಣದಿಂದಲೇ ಈ ಒಂದು ಖರೀದಿ ಕೇಂದ್ರವನ್ನು ಆರಂಭ ಮಾಡಿದ್ದಾರೆ. ಸೊ ಎಲ್ಲ ರೈತರು ಸಹ ಯಾರು ರಾಗಿಯನ್ನು ಬೆಳೆದಿದ್ದೀರಿ, ಈ ಒಂದು ಖರೀದಿ ಕೇಂದ್ರದ ಸೌಲಭ್ಯವನ್ನು ಬಳಸ್ಕೊಂಡು ಅನುಕೂಲವನ್ನು ಪಡ್ಕೋಬೇಕು. ಪ್ರತಿ ಕ್ವಿಂಟಾಲ್ಗೆ ಸರ್ಕಾರ 4290 ರೂಪಾಯಿಗಳನ್ನು ನಿಗದಿ ಮಾಡಿದೆ. ಸೊ ಇಲ್ಲಿ ಯಾವುದೇ ರೀತಿಯ ಏನು ಮಿಸ್ಯೂಸ್ ಆಗೋದಕ್ಕೆ ಅವಕಾಶಗಳು ತುಂಬ ಕಡಿಮೆ. ಯಾಕಂದರೆ ಪ್ರತಿಯೊಂದು ಬೆಳೆದಿರ್ತಕ್ಕಂಥ ನಿಜವಾದ ರೈತನ ಬೆಳೆಯನ್ನು ಮಾತ್ರ ಖರೀದಿ ಮಾಡ್ತಾರೆ. ಹಿಂದೆ ಇದ್ದಂಥ ಲೋಪದೋಷಗಳನ್ನು ಸರಿಪಡಿಸಲಾಗಿದೆ. ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇರಲ್ಲ. ಎಲ್ಲ ಆನ್ಲೈನು ಸಿಸ್ಟಮ್ ಇದೆ. ಬೆಳೆ ಸರ್ವೆ ಆಧಾರದ ಮೇಲೆ ಏನು ಪಹಣಿನಲ್ಲಿ ನಮೂದಾಗಿರುತ್ತೆ ಬೆಳೆ ವಿವರ, ಅದನ್ನೆಲ್ಲ ಪರಿಶೀಲಿಸಿ ಆನ್ಲೈನಲ್ಲಿ ವೆರಿಫಿಕೇಷನ್ ಮಾಡಿ ಆಮೇಲೆ ಖರೀದಿಯಾದ ನಂತರ ಆ ಒಂದು ಹಣ ಏನಿದೆ ನೇರವಾಗಿ ರೈತರ ಒಂದು ಅಕೌಂಟ್ಗೆ ಹೋಗೋಂಥ ವ್ಯವಸ್ಥೆ. ಸೊ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಪಾರದರ್ಶಕವಾದ ವ್ಯವಸ್ಥೆ ಇದೆ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾವುದೇ ಗೊಂದಲ ಮತ್ತು ಗಲಾಟೆಗಳಿಗೆ ಅವಕಾಶ ಇಲ್ಲದೆ ಇರೋ ಥರ ಏನು ಟೋಕನ್ಸ್ ಕೊಡ್ತಾರೆ ನಿಮ್ಮ ಸರದಿ ಪ್ರಕಾರ ಆಯಾ ದಿನ ನೀವು ಈ ಒಂದು ಮಾರುಕಟ್ಟೆಗೆ ನಿಮ್ಮ ಸರಕನ್ನು ತಲುಪಿಸಿ ನೀವು ಕೂಡ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತಾ ವೇದಿಕೆ ಮೇಲೆ.